ಸಭಾಪತಿಗಳೇ, ನನ್ನ ಚುಕ್ಕಿ ಗುರುತಿನ ಪ್ರಶ್ನೆ ಆರು, ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರಿಗೆ.
ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಸಭಾಪತಿಗಳೇ, ಗದಗ ಬೆಟಗೇರಿ ನಗರ ಸುಮಾರು ಜನಸಂಖ್ಯೆ ಅದರದ್ದು ಎರಡು ಲಕ್ಷ ಹದಿನೈದು ಸಾವಿರದ. ಈ ಒಂದು ದೊಡ್ಡ ನಗರಕ್ಕೆ ಬಹಳ ವರ್ಷದ ಸಮಸ್ಯೆ ಇದು, ಸುಮಾರು ಮೂವತ್ತೈದು ವರ್ಷದ ಸಮಸ್ಯೆ. ಈ ನೀರಿನ ಸರಬರಾಜು ಸರಿ ಆಗ್ತಾ ಇಲ್ಲ. ಮೂವತ್ತೈದು ವಾರ್ಡ್ ಅದಾವ. ಮೂವತ್ತೈದು ವಾರ್ಡ್ಗೆ ಪ್ರತಿ ಯಾವ ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ತೀರಂತ ಪ್ರಶ್ನೆ, ಮೊದಲನೇ ಪ್ರಶ್ನೆ ಕೇಳಿದ್ದೆ. ಸಚಿವರು ಉತ್ತರ ಕೊಟ್ಟಿದ್ದಾರೆ. ಅಧಿಕಾರಿ ವರ್ಗ ತಪ್ಪು ಮಾಹಿತಿ ಕೊಟ್ಟು ನಿಮ್ಗೆ ಉತ್ತರ ಕೊಡಿಸ್ಯಾರ. ಅವ್ರೇನ್ ನೀವು ಉತ್ತರ ಕೊಟ್ಟಿದ್ದೀರಿ ಅದು ಸರಿಯಾದ ಉತ್ತರ ಇಲ್ಲ. ಯಾಕಂದ್ರೆ ನಾ ಗದಗದಾಗ ಇರ್ತೇನೆ, ನಾ ಇಲ್ಲಿ ಬರ್ಬೇಕಾದ್ರ ಎಲ್ಲಾ ವಾರ್ಡಿನ ಮೆಂಬರ್ ಮೀಟಿಂಗ್ ಮಾಡಿ ಯಾವ ವಾರ್ಡ್ಗೆ ಎಷ್ಟು ದಿನ ನೀರು ಬರ್ತದ ಕೇಳಿಕೊಂಡು ನಾ ಪಟ್ಟಿ ತಂದಿದ್ದೇನೆ. ಮತ್ತೆ ಈ ನೀರಿನ ಸರಬರಾಜು ಕುರಿತು ಬಹಳ ಗಂಭೀರವಾಗಿ ಅದೇ ವಿಷಯ ಇಟ್ಟುಕೊಂಡು ಇತ್ತೀಚೆಗೆ ಮುನ್ಸಿಪಾಲ್ಟಿ ಒಳಗೆ ಕೂಡ ಸಭೆ ಆಗ್ಯದ. ನೀವು ಹೇಳಿದ್ರಿ, ಉತ್ತರ ಕೊಟ್ಟಿರಿ, ಮೂವತ್ತೈದು ವಾರ್ಡ್ ಅದಾವು. ಮೂವತ್ತೈದು ವಾರ್ಡ್ನೊಳಗ ಎಂಟು ವಾರ್ಡ್ಗೆ ಎರಡು ದಿನಕ್ಕೊಮ್ಮೆ ನೀರು ಕೊಡ್ತೀರಿ ಅಂತ ಹೇಳಿರಿ.
ಸೀರಿಯಲ್ ನಂಬರಲ್ಲಿ
ಉಳ್- ಉಳಿದ ವಾರ್ಡ್ಗೆ ಏಳರಿಂದ ಎಂಟು ದಿನಕ್ಕೊಮ್ಮೆ ನೀರು ಕೊಡ್ತೀರಿ ಅಂತ ಹೇಳಿರಿ. ಅಷ್ಟು ಕೊಟ್ರೆ ಬಹಳ ಖುಷಿ. ನನ್ನ ಪ್ರಶ್ನೆ ಉಡ್ರ ಮಾಡ್ಕೊಂಡ್ಬಿಡ್ತೀನಿ ನಾನು. ಎಷ್ಟು ತಪ್ಪು ಮಾಹಿತಿ ಕೊಡ್ತಾರೆ ಅಧಿಕಾರದವರು. ನಾ ನಗರಸಭೆ ಪಕ್ಕಕ್ಕದೀನಿ, ಸುಳ್ಳು ಮಾಹಿತಿ ಕೊಟ್ಟಾರ. ಸುಳ್ಳು ಮಾಹಿತಿ ಕೊಟ್ಟಂತ ಅಧಿಕಾರಿಗಳ ಮೇಲೆ ನೀವು ಆಕ್ಷನ್ ತಗೋಬೇಕು. ತಪ್ಪ ತಪ್ಪು ಮಾಹಿತಿ ಕೊಡಬಾರ್ದು ಸದನಕ್ಕೆ. ಈಗ ನಿಮ್ಗೆ ಹೇಳ್ತೇನೆ ನಾನು ನೋಡಿ, ವಾರ್ಡ್ ನಂಬರ್ ಹದಿನೈದಕ್ಕೆ ಮಾತ್ರ, ಮೂವತ್ತೈದರೊಳಗ ಒಂದ್ ವಾರ್ಡಿಗೆ ಮಾತ್ರ ಅವ್ರು ಹೇಳಿದ ಎರಡು ದಿನಕ್ಕೆ ಕೊಡ್ತಾರ. ಅದು ಎಂಟು ವಾರ್ಡ್ ಎಂಟು ವಾರ್ಡಿಗೆ ಕೊಡ್ತೀನಿ ಅಂತ ಹೇಳಿದ್ರೆ ಸುಳ್ಳದು. ಇನ್ನ ವಾರ್ಡ್ ನಂಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಮೂವತ್ತೊಂದರಿಂದ ಮೂವತ್ತೈದು, ಆರು ವಾರ್ಡ್ಗೆ ಸಭಾಪತಿಗಳೇ ಹದಿನೈದು ದಿನಕ್ಕೊಮ್ಮೆ ನೀರು ಬರ್ತದ. ನಾ ಎಲ್ಲಾರ್ದು ಮೀಟಿಂಗ್ ಮಾಡೀನಿ, ಎವರೇಜ್ ನಮಗ್ ಬರುದು ಹನ್ನೆರಡು ದಿನಕ್ಕೊಮ್ಮೆ. ಇಷ್ಟು ತಪ್ಪು ಮಾಹಿತಿ ಕೊಟ್ಟರ ಮ್ಯಾಗ ನೀವು ಬನ್ನಿ, ಬಂದು ವಸ್ತುಸ್ಥಿತಿ ನೋಡಿ. ಒಂದ್ಸಲ ಗದಗ ಬಂದಿದ್ದಿರ್ತಾವ.
ಸಚಿ ಇರ್ಲಿ, ಅದು ಉತ್ತರ ಕೊಡ್ಲಿ.
ನೀವು ಸಾರಿ, ಇರ್ಲಿ ಇರ್ಲಿ, ನಾ ನೋಡೋ ದೃಷ್ಟಿ ಈ ಕಡೆ ಆಗಿದೆ. ಹಾ ಹಾ ನೀವು ಆ, ಸಚಿವರೇ ಗದಿಗೆ ಬಂದಿದ್ರಿ ನಾವು.
ಸಂಕನೂರವ್ರೆ, ನೀವು ಕೇಳಿದ್ದಕ್ಕೆ ಅವರು ಉತ್ತರ ಮಾಡಿದ ನಂತರ ಉಪ ಪ್ರಶ್ನೆ ಕೇಳಿ.
ಆಕ್ಚುಲಿ ಪರಿಸ್ಥಿತಿ ಹೆಂಗದ, ದಯವಿಟ್ಟು ನಮ್ ಗದಗ್ ಬನ್ನಿ. ಯಾವ್ಯಾವ ಹುಡುಗಿ ಎಷ್ಟು ದಿನ ಕೊಡ್ತಾರ ನೋಡಿ. ಏಳರಿಂದ ಎಂಟಂದ್ರೆ we are fully satisfied. ನಿಮ್ ಸ್ಕೀಮ್ ಏನದ? Twenty four into seven scheme. ನಿಮ್ ಗುರಿ ಏನಿತ್ತಪ್ಪ ಅಂದ್ರೆ ಗದಗ್ ಬಿಟ್ಟು ನೀರಿನ ಸಮಸ್ಯೆ ಬಹಳ ಅದ, ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆ ನೀರ್ ಕೊಡ್ಬೇಕಂತ ತಿಳ್ಕೊಂಡು ನಿಮ್ ಗುರಿ. ಮತ್ತೆ ಅದನ್ನ ಹನ್ನೆರಡು ದಿನಕ್ಕೆ ಹದಿನೈದು ದಿನಕ್ಕೆ ಕೊಟ್ರೆ ಹೆಂಗ್ ಸರ್? ಅದಕ್ಕೆ ತಪ್ಪು ಮಾಹಿತಿ ಕೊಟ್ರೆ ಆಕ್ಷನ್ ತಗೊಳ್ರಿ. ಅದು ನಂಬರ್ ಒನ್.
ಈಗ ಎರಡನೇ ಪ್ರಶ್ನೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಪೂರೈಕೆ ಯೋಜನೆ ಪೂರ್ಣಗೊಂಡಿದೆ ಅಂತ ಕೇಳಿದ್ದೆ. ಮತ್ತೆ ಅದು ಗೊಂಡಿಲ್ಲ ಅಂದ್ರೆ ಇನ್ನೇ ಯಾವಾಗ ಪೂರ್ಣಗೊಳಿಸ್ತೀರಿ ಅನ್ನೋ ಪ್ರಶ್ನೆ ಕೇಳಿದ್ದೆ. ಹೇಳಿದಾರೆ ಅವರು twenty four into seven actually ಅವ್ರು ತರ್ಟಿ ಮಂತ್ಸ್ ಟೈಮ್ ಕೊಟ್ಟಿದ್ದಾರೆ. ತರ್ಟಿ ಮಂತ್ಸ್, ಎಂಟು ವರ್ಷ ಆಯ್ತು. ಎಂಟು ವರ್ಷ ಆದ್ರೂ ಕೂಡ ಪೂರ್ಣಗೊಂಡಿಲ್ಲ ಅಂತ ಉತ್ತರ ಒಪ್ಪಿಕೊಂಡಿರಿ. ಕಾಂಟ್ರಾಕ್ಟರ್ ಮ್ಯಾಗ ಆಕ್ಷನ್ ಇನಿಷಿಯೇಟ್ ಮಾಡಿರಂತ ಒಪ್ಕೊಂಡಿರಿ. ಅವ್ರನ್ನ ಟರ್ಮಿನೇಟ್ ಮಾಡಕ್ ಆಗಿಲ್ಲ. ಅವ ಏನ್ ಬ್ಯಾಂಕ್ ಗ್ಯಾರಂಟಿ ಕೊಟ್ಟಿದ್ದ ಅದ್ರ ಮುಟ್ಗೋಲ್ ಹಾಕ್ತೇನೆ ಅಂತಕೊಂಡು ಹೇಳಿದಿರಿ. ಈ ಮ್ಯಾಟರ್ ಕಾಂಟ್ರಾಕ್ಟರ್ ನ್ಯಾಯಾಲಯಕ್ಕೆ ಹೋಗ್ಯಾನಂತ ಹೇಳಿರಿ. ನನ್ನ ಪ್ರಶ್ನೆ ಏನಪ್ಪಾ ಅಂದ್ರ, ಕೇಳ್ತೇನೆ ಸರ್, ಏ ಭಾಷಣ ಮಾಡಕತ್ತೀನಿ ಸರ್.
ಪ್ರಶ್ನೆ ಕೇಳ್ರಿ, ನನ್ ಕಡೆ ಪ್ರಶ್ನೆ ಕೇಳಿ, ಭಾಷಣ ಮಾಡಿಬಿಡ, ಪ್ರಶ್ನೆ ಕೇಳಿ, ಭಾಷಣ ಮಾಡಾಕತ್ತಿ ಕೇಳು.
ಈಗ ನನ್ ನನ್ ಅಲ್ಲ ಸರ್, ಹೇಳ್ಬೇಕಾಗ್ತದ, ನಾನು ಕೆಲವು ವಿಷಯಗಳಲ್ಲಿ ಹೇಳಕ್ಕೆ ಬೇಕಾಗ್ತದ ಸರ್.
ಎಲ್ಲೆಲ್ಲ ಈಗ ನೋಡಿರ್ತಾರೆ ಹೇಳಿ.
ನಮ್ಮ ನನ್ನ ಮೂಲ ಪ್ರಶ್ನೆ ಏನಪ್ಪಾ ಅಂದ್ರ, ಆ ಕಾಂಟ್ರಾಕ್ಟರ್ ಏನು ಆ, ಪೂರ್ತಿಗೊಳಿಸಿಲ್ಲ ಸ್ಕೀಮ್, ಇನ್ನ ಅರ್ಧ ನಿಂತ್ಕೊಂಡ್ಬಿಟ್ಟದ. ಸುಮಾರು ಏನಪ್ಪಾ ಅಂತಂದ್ರ ಅಲ್ಲಿ ಮೂರ್ ಕೆಲಸ ನಿಂತ್ಕೊಂಡು, ಹಿಂದಿನ ಕಾಂಟ್ರಾಕ್ಟ್ ಕೊಟ್ಟ ಕೆಲಸ ಮೂರ್ ಕೆಲಸ ನಿಂತ್ಕೊಂಡವು. ಓವರ್ ಅಂಡ್ ಟ್ಯಾಕ್ ಈಗ ಒಂದ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಉಳಿದು ಕಂಪ್ಲೀಟ್ ಮಾಡಿದಾನ, ಅದನ್ನ ಕಂಪ್ಲೀಟ್ ಆಗ್ಬೇಕು. ಆಮೇಲೆ ಹೌಸ್ ಕನೆಕ್ಷನ್ ಪೈಪ್ಲೈನ್ ಹಾಕ್ಯಾರ, ಮನೆ ಕನೆಕ್ಷನ್ ಕೊಟ್ಟಿಲ್ಲ. ಸುಮಾರು ಐದ್ ಸಾವಿರದ ಐನೂರ ಅರವತ್ತು ಮನೆಗೆ ಇನ್ನೂ ಮನೆ ಕನೆಕ್ಷನ್. ಆಮೇಲೆ ಸುಮಾರು ಆರ್ನೂರ ಎಪ್ಪತ್ತೊಂಬತ್ತು ವಾಲ್ ಕುಡ್ಸಿಲ್ಲ ಸರ್. ಅವಾಂಕರ್ ಬಿಟ್ಟು ಹೋದ ಕಾಂಟ್ರಾಕ್ಟರ್, ನೂರಾರು ಕೋಟಿ ದುಡ್ಡು ಕೊಟ್ಟಿರೋಗ ಕೋರ್ಟಿಗೆ ಹೋಗ್ಯಾನ. ಈ ಅಪೂರ್ಣ ಅಪೂರ್ಣಗೊಂಡಂತ ಕೆಲಸ ಯಾರ ಕಡೆಯಿಂದ ಮಾಡಿಸ್ತೀರಿ?
ಸಚಿವರೇ ಉತ್ತರ ಹೇಳಿ, ಉತ್ತರ ಹೇಳಿ, ಅವ್ರ ಆಮೇಲೆ ಕೇಳ್ಕೊಳ್ಳಿ, ಉತ್ತರ ಹೇಳಿ, ಉತ್ತರ
ನಿಮ್ ಉತ್ತರ ಇಲ್ಲ. ಒಂದ್ ನಿಮಿಷ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಕೇಳಿದ್ರು ಎಷ್ಟು ದಿನಕ್ಕೊಂದ್ಸರಿ ಎಲ್ಲಾ ವಾರ್ಡಿಗೆ ನೀರು ಬರ್ತದೆ ಅಂತ ಹೇಳಿ.
ಹೇಳಿ.
ಈಗ ಅಧಿಕಾರಿಗಳು ಕೊಟ್ಟ ಮಾಹಿತಿ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಸಭಾಧ್ಯಕ್ಷರೇ, ಮೂವತ್ತೈದು ವಾರ್ಡ್ಗಳ ಪೈಕಿ ಎಂಟು ವಾರ್ಡ್ಗಳಿಗೆ ಎರಡು ದಿನಕ್ಕೊಮ್ಮೆ ನೀರು ಬಿಡ್ತೀವಿ. ಮತ್ತೆ ಇನ್ನ ಉಳಿದ ಇಪ್ಪತ್ತೇಳು ವಾರ್ಡ್ಗಳಿಗೆ ಏಳರಿಂದ ಎಂಟು ದಿವಸಕ್ಕೊಂದ್ಸರಿ ನೀರು ಕೊಡ್ತೀವಿ ಅಂತ ಆ, ಹೇಳ್ತಾ ಇದೀವಿ ಸಭಾಧ್ಯಕ್ಷರೇ. ಅದು ಸಹ ತಪ್ಪು ಅಂತ ನಾನೇನೆ ಹೇಳ್ತೀನಿ ಸಭಾಧ್ಯಕ್ಷರೇ. ಏಳೆಂಟು ದಿನಕ್ಕೆ ನೀರು ಕೊಡೋದು ಆ, ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಅದು ಬಹಳ ಅನಾನುಕೂಲ ಆಗ್ತದೆ. ಅದು ಸಹ ಸರಿ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಸಭಾಧ್ಯಕ್ಷರೇ. ಮತ್ತೆ ಯಾಕೆ ಇದು ಲೇಟ್ ಆಗಿದೆ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷ. ಎರಡ್ ಸಾವಿರದ ಹದಿನೇಳರಲ್ಲಿ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗ್ಬೇಕಾಗಿದೆ ಸಭಾಧ್ಯಕ್ಷರೇ. ಆದ್ರೆ ಇವ್ನು ಯಾರೋ Messrs S P M L infrastructure Gurgaon, ಇವನು ಹೊರರಾಜ್ಯದವನು, ಇವನು ಕಾಂಟ್ರಾಕ್ಟ್ ತಗೊಂಡು ಅರ್ಧಂಬರ್ಧ ಮಾಡಿ ಬಿಟ್ಟೋಗ್ಬಿಟ್ಟ ಸಭಾಧ್ಯಕ್ಷರೇ. ಆದ್ರೂ ಅವನಿಗೆ ನಾವು ಟೈಮ್ ಕೊಟ್ಟಿದ್ವಿ ಸಭಾಧ್ಯಕ್ಷರೇ. ಆ, ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ್ ಮೂರರೊಳಗಡೆ ಮುಗಿಸ್ಬೇಕು ಅಂತ ಟೈಮ್ ಕೊಟ್ಟಿದ್ವಿ. ಆದ್ರೂ ಅವನು ಅದರಲ್ಲಿ ಸಕ್ಸಸ್ ಆಗಿಲ್ಲ. ಅವನು ಇದರಲ್ಲಿ.
ಫೇಲ್ಯೂರ್ ಆಗಿದ್ದಾನೆ ಸಭಾಧ್ಯಕ್ಷರೇ. ಆದ್ರಿಂದ ನಾವು ಅವನ ಹಣನ ಅವನು ಬ್ಯಾಂಕಲ್ಲಿ ಇಟ್ಟಂತ ಗ್ಯಾರಂಟಿ ಸಹ ನಾವು ಮುಟ್ಗೋಲು ಹಾಕ್ಬೇಕು ಅಂತ ಬ್ಯಾಂಕಿಗೆ ನಾವು ಲೆಟರ್ ಬರ್ದಿದ್ವಿ ಸಭಾಧ್ಯಕ್ಷರೇ. ಆದ್ರೆ ಅವನು ಅದ್ರ ಮೇಲೆ ಹೋಗ್ಬಿಟ್ಟು ಕೆಲ್ಸಕ್ಕೂನು ಮತ್ತೆ ಬ್ಯಾಂಕ್ ಅಲ್ಲಿ ಇರುವಂತಹ ಹಣವನ್ನ ನಾವು ಮುಟ್ಗೋಲು ಹಾಕೊಳ್ಳಿಕ್ಕೆ ಸಹ ಅವನು ಸ್ಟೇ ತಗೊಂಡ್ಬಂದಿದ್ದಾನೆ ಸಭಾಧ್ಯಕ್ಷರೇ. ನಾವು ಒಳ್ಳೆ ಲಾಯರ್ ಇಟ್ಕೊಂಡು ಅದನ್ನ ಫೈಟ್ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಈ ಇಪ್ಪತ್ತೇಳು ಐದನೇ ತಾರೀಕು ಮಾರ್ಚಿಗೆ ಫೈನಲ್ ವರ್ಡಿಕ್ಟ್ ಇದೆ ಸಭಾಧ್ಯಕ್ಷರೇ. ಅದನ್ನ ನೋಡಿ ನಾವು ಆಕ್ಷನ್ ತಗೋತೀವಿ. ಅವನ್ನ ಹೊರಗಡೆ ಹಾಕಿ ಆ, ಮತ್ತೆ ಹೊಸ ಟೆಂಡರ್ ಕರೆದು ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಕೆಲಸ ಇರ್ಬೋದು ಸಭಾಧ್ಯಕ್ಷ ನನ್ನ ಪ್ರಕಾರ. ಆ ಇಪ್ಪತ್ತು ಪರ್ಸೆಂಟ್ ಕೆಲಸವನ್ನ ಬೇರೆ ಕಾಂಟ್ರಾಕ್ಟರ್ ಕೊಟ್ಟು ಅದನ್ನ ಸಂಪೂರ್ಣ ಮಾಡುವಂತ ಕೆಲಸ ಮಾಡ್ತೀವಿ ಸಭಾಧ್ಯಕ್ಷರೇ. ಅದಾದ್ಮೇಲೆ ಮೊನ್ನೆ ಆ, ಸದಸ್ಯರು ಇನ್ನೊಂದು ಕೆಲಸ ಇನ್ನೊಂದು ಕ್ವಶನ್ ಕೇಳಿದ್ದಾರೆ. ಗದಗ ಬೆಟಗೇರಿ ಎ ಪಾಯಿಂಟ್ ವರೆಗೆ ಈ ಅವಾಗ ಅವಾಗ ನೀರ್ ಲೀಕೇಜ್ ಆಗ್ತಾ ಐತೆ, ಅದಕ್ಕೇನು ಕ್ರಮ ತಗೊಂಡಿದೀವಿ ಅಂತ ಕೇಳಿದ್ದಾರೆ ಸಭಾಧ್ಯಕ್ಷರೇ. ಈಗ ಅಲ್ಲಿ ಎ ಪಾಯಿಂಟ್ ವರೆಗೆ ಈ B W S C pipe line ಅನ್ನು ಈಗ ಅಳವಡಿಸ ಮುಂಚೆ ಹಾಕಿದ್ರು ಸಭಾಧ್ಯಕ್ಷರೇ. ಅದನ್ನ ಈಗ ಅಮೃತ್ ಎರಡು ಯೋಜನೆ ಅಡಿ ಸುಮಾರು ಮೂವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಹೊಸ ಪೈಪ್ಸ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು ನಾವೀಗ Karnataka Urban Water Supply and Sewage ಬೋರ್ಡ್ಗೆ ನಾವು ಕಾಂಟ್ರಾಕ್ಟ್ ಇದು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಈಗಾಗಲೇ ಆದೇಶ ಸಹ ಆ, ಮಾಡಿದೀನಿ ಸಭಾಧ್ಯಕ್ಷರೇ. ಈಗ ಸರ್ವೆ ಕಾರ್ಯ ಸಹ ಅದು ಕಂಪ್ಲೀಟ್ ಆಗಿದೆ. ಮತ್ತೆ ಈ ಈ ತಾಂತ್ರಿಕ ಮತ್ತು ಟೆಂಡರ್ ಪರಿಶೀಲನಾ ಸಭೆ ಮಂಡಿಸಿ ಇದು ಹೈ ಲೆವೆಲ್ ಕಮಿಟಿ ಒಳಗೆ ಸಹ ಇದು ಪಾಸ್ ಮಾಡ್ಕೊಂಡು ಇನ್ನು ಕೆಲವೇ ದಿವಸದಲ್ಲಿ ಒಂದು ಮೂರ್ನಾಲ್ಕು ವಾರದಲ್ಲಿ ಆ, ಇದನ್ನ ಟೆಂಡರ್ ಡಿ ಪಿ ಆರ್ ಮಾಡಿ ಇದನ್ನ ಟೆಂಡರ್ ಕೊಟ್ಟು ಗದಗ ಮತ್ತು ಬೆಟಗೇರಿಗೆ ಪ್ರಮುಖ ಆದ್ಯತೆಯಾಗಿ ನೀರು ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಸಭಾಧ್ಯಕ್ಷ.
ಸರಿ, ಸಂಕನೂರು.
ಮನೆ ಮಂತ್ರಿಗಳೇ, ಮನೆ ಮಂತ್ರಿಗಳೇ, ಮನೆ ಮಂತ್ರಿಗಳೇ, ಮನೆ ಮಂತ್ರಿಗಳೇ, ಈ K U W S S B ಅಲ್ಲಿ ಬಹಳಷ್ಟು ಅಕ್ರಮಗಳಾಗಿದ್ದಾವೆ.
ಕೂಡ್ರಿ ಕೂಡ್ರಿ ಕೂಡಿ ಇಲ್ಲ ಸಂಗ ಕೂಡಪ್ಪಣಿ. ಇಲ್ಲ ಇಲ್ಲ, ಏ ಕೂಡ್ರಿ. ಏ ಸೂರ್ಯ ಮಂತ್ರಿಗಳೇ, ಮಿನಿಸ್ಟರೇ, ಏ ಏ, ಯಾಕ್ರಿ ಕುತ್ಕೊಳ್ಳಿ.
ನಮ್ಮ ಮುಳಬಾಗಿಲಿನಲ್ಲಿ ಇಪ್ಪತ್ತೇಳು ಕೋಟಿ ರೂಪಾಯಿ ಯೋಜನೆ ಬೋರ್ವೆಲ್ಸ್ ಹಾಕಿದ್ದಾರೆ.
ನಿಮ್ ನಿಮ್ ಕರ್ದಿನಿ ನಾನು,
ಇಲ್ಲ ಸರ್.
ಅಲ್ಲ
ಕುತ್ಕೊಳ್ಳಿ.
ಮನೆ ಮಂತ್ರಿಗಳೇ,
ಸಭಾಧ್ಯಕ್ಷ, ಆ ಸರ್
ಇಲ್ಲ ಇಲ್ಲ, ಸುರೇಶ್ ಸುರೇಶ್ ಉತ್ತರ ಕೊಡಬೇಡಿ, ಸಂಕನೂರ ಉತ್ತರ ಕೊಡಿ.
ಹ?
ಏನು ಮೊದಲಿನ ಕಾಂಟ್ರಾಕ್ಟರು ಅಪೂರ್ಣಗೊಂಡು ಬಿಟ್ಟು ಹೋದ, ಕೋರ್ಟ್ ಕೇಸ್ ಅದ, ಅದು ಮುಗಿದ ಮ್ಯಾಗ ನಾವು ಮತ್ತೊಬ್ಬನ್ನ ಕಾಂಟ್ರಾಕ್ಟರ್ ನೇಮಿಸಿ ಟೆಂಡರ್ ಕರೆದು ಪೂರ್ಣ ಮಾಡ್ತೀವಿ ಅಂತ. ಅಲ್ಲ, ಅಲ್ಟಿಮೇಟ್ಲಿ ಸಫರರ್ಸ್ ಯಾರ್ರಿ? ರೈಟ್ ಆಫ್ ವಾಟರ್ ಅದ. ನಿಮ್ಗೆ ಎಷ್ಟು ತಿಂಗಳು ಬೇಕು ನೋಡಿ, ಮೂರು ವರ್ಷದ ಪ್ರಾಜೆಕ್ಟ್ ಎಂಟು ವರ್ಷ ಆಯ್ತು. ಎಂಟು.
ಡಿ ಪಿ ಆರ್ ಮಾಡಿ ಇದನ್ನು ಟೆಂಡರ್ ಕೊಟ್ಟು ಗದಗ ಮತ್ತು ಬೆಟಗೇರಿಗೆ ಪ್ರಮುಖ ಆದ್ಯತೆಯಾಗಿ ನೀರು ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಸಭಾಧ್ಯಕ್ಷ.
ಸರಿ, ಸಂಕನೂರು.
ಮನೆ ಮಂತ್ರಿಗಳೇ, ಮನೆ ಮಂತ್ರಿಗಳೇ, ಮನೆ ಮಂತ್ರಿಗಳೇ, ಮನೆ ಮಂತ್ರಿಗಳೇ, ಈ K U W S S B ಅಲ್ಲಿ ಬಹಳಷ್ಟು ಅಕ್ರಮಗಳಾಗಿದ್ದಾವೆ.
ಕೂಡ್ರಿ ಕೂಡ್ರಿ ಕೂಡಿ. ಇಲ್ಲ ಸಂಗ ಕೂಡಪ್ಪಣಿ. ಇಲ್ಲ ಇಲ್ಲ, ಏ ಕೂಡ್ರಿ. ಏ ಸೂರ್ಯ ಮಂತ್ರಿಗಳೇ, ಮಿನಿಸ್ಟರೇ, ಏ ಏ, ಯಾಕ್ರಿ ಕುತ್ಕೊಳ್ಳಿ.
ನಮ್ಮ ಮುಳಬಾಗಿಲಿನಲ್ಲಿ ಇಪ್ಪತ್ತೇಳು ಕೋಟಿ ರೂಪಾಯಿ ಯೋಜನೆ ಬೋರ್ವೆಲ್ಸ್ ಹಾಕಿದ್ದಾರೆ.
ನಿಮ್ ನಿಮ್ ಕರ್ದಿನಿ ನಾನು,
ಇಲ್ಲ ಸರ್.
ಅಲ್ಲ
ಕುತ್ಕೊಳ್ಳಿ.
ಮನೆ ಮಂತ್ರಿಗಳೇ,
ಸಭಾಧ್ಯಕ್ಷ, ಆ ಸರ್
ಇಲ್ಲ ಇಲ್ಲ, ಸುರೇಶ್ ಸುರೇಶ್ ಉತ್ತರ ಕೊಡಬೇಡಿ, ಸಂಕನೂರ ಉತ್ತರ ಕೊಡಿ.
ಹ?
ಏನು ಮೊದಲಿನ ಕಾಂಟ್ರಾಕ್ಟರು ಅಪೂರ್ಣಗೊಂಡು ಬಿಟ್ಟು ಹೋದ, ಕೋರ್ಟ್ ಕೇಸ್ ಅದ, ಅದು ಮುಗಿದ ಮ್ಯಾಗ ನಾವು ಮತ್ತೊಬ್ಬನ್ನ ಕಾಂಟ್ರಾಕ್ಟರ್ ನೇಮಿಸಿ ಟೆಂಡರ್ ಕರೆದು ಪೂರ್ಣ ಮಾಡ್ತೀವಿ ಅಂತ. ಇಲ್ಲ, ಅಲ್ಟಿಮೇಟ್ಲಿ ಸಫರರ್ಸ್ ಯಾರ್ರಿ? ರೈಟ್ ಆಫ್ ವಾಟರ್ ಅದ. ನಿಮ್ಗೆ ಎಷ್ಟು ತಿಂಗಳು ಬೇಕು ನೋಡಿ? ಮೂರು ವರ್ಷದ ಪ್ರಾಜೆಕ್ಟ್ ಎಂಟು ವರ್ಷ ಆಯ್ತು. ಎಂಟು ವರ್ಷ ಆದ್ರೂ ಕುಡಿಯಕ್ ನೀರಿಲ್ಲ. ಹದಿನೈದು ದಿನಕ್ಕೊಮ್ಮೆ ನೀವು ಕುತ್ಕೊಳ್ತೀರ ಸುಮ್ನೆ? ನೀವು ಬನ್ನಿ, ವಸ್ತುಸ್ಥಿತಿ ನೋಡ್ಕೊಳ್ಳಿ. ಸುಳ್ಳು ಸುಳ್ಳು ಹೇಳ್ತಾರ ಅವರು. ನನಗೆ ನಿಖರವಾಗಿ ಹೇಳ್ಬೇಕು ಸರ್. ಈಗ ಅಲ್ಲಿ ಮುನ್ಸಿಪಾಲಿಟಿ ಮೆಂಬರು ಯಾಕಂದ್ರೆ ನಮ್ಮ ಮೆಂಬರ್ ಆಗಿ ಏನಂತ ತಿಳ್ಕೊಂಡು ಅವರೆಲ್ಲ ಇದು ತೊಂದರೆ, ದಿನ ಸ್ಟ್ರೈಕಲ್ಲೇ ಗಲಾಟೆ. ನಾ ಯಾಕಾರ ಮೆಂಬರ್ ಅಂತ ಅಂತ ದಿನ ಮನೆಗೆ ಒಂದು ಗಲಾಟೆ ಮಾಡ್ತಾರ. ನನ್ನ ಮನೆಗೆ ಬಂದಾರ ಸಂಗನೂರ್ ಸರ್, ಹದಿನೈದು ದಿನ ಆತ್ ನೀರಿಲ್ಲ, ನನ್ ನನ್ನ ವಾರ್ಡ್ಗೆ ಹದಿನೈದು ದಿನ ನೀರಿಲ್ಲ. ಮನೆಗೆ ಬಂದು ಕೇಳ್ತಾರ, ಟ್ಯಾಂಕರ್ ಮೂಲಕ ಹಾಕಿಸ್ತಾರೆ ಇಲ್ಲಿ ಅಂತ ತಿಳ್ಕೊಂಡು.
ಯಾವಾಗ ಮಾಡ್ತಾರೆ ಕೇಳಿ.
ಸರ್, ಇದು ಗಂಭೀರವಾದ ಸಮಸ್ಯೆ ಅದ. ನೀವು ಯಾವಾಗ ಪೂರ್ತಿಗೊಳಿಸ್ತೀರಿ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ,
ಕೋರ್ಟು ಕಚೇರಿ ಆಯ್ತು
ನೀವು ಸ್ಪಷ್ಟ ಹೇಳಿ.
ಇದು ನಮ್ ಸರ್ಕಾರದಲ್ಲಿ ಆಗಿರುವಂತ ತಪ್ಪಲ್ಲ ಸಭಾಧ್ಯಕ್ಷ,
ಸರ್. ಯಾವ ಸರ್ಕಾರ,
ಇರ್ಲಿ,
ಕಳೆದ
ಈ ಸರ್ಕಾರ ಬೇಡಿ ಸರ್.
ಒಂದ್ ನಿಮಿಷ ಸಂಕನೂರ,
ಸರ್ಕಾರದಲ್ಲಿ ಎಲ್ಲ ಇರೋದು ಹೇಳ್ಬೇಕಲ್ಲ ನೀವು ಮತ್ತೆ ಸರ್.
ಯಾವ ಸರ್, ದಯವಿಟ್ಟು
ಇರೋದ್ ಸಭಾಧ್ಯಕ್ಷ, ನಾನು ಇರೋದು ಹೇಳ್ಬೇಕಲ್ಲ ಮತ್ತೆ.
ಸಂಕನೂರ ನೋಡಿ, ಒಂದ್ ನಿಮಿಷ. ಯಾರ ಕಾಲಕ್ಕರ ಆಗ್ಲಿ, ಒಂದ್ ನಿಮಿಷ. ನೀವು ಮಂತ್ರಿಗಳಿದ್ದೀರಿ, ಸರ್ಕಾರ ಇಮಿಡಿಯೇಟ್ಲಿ ಅವ್ರು ಏನ್ ಹೇಳ್ತಾರ ಸರಿ ಮಾಡಿ.
ಆಯ್ತು, ಅಲ್ಲ ಅಲ್ಲ, ನಾನು ಮುಂದುವರೆದು ಹೇಳ. ಮಾನ್ಯ ಸಭಾಧ್ಯಕ್ಷರೇ, ನಾನ್ ನಿಮ್ಗ ಮಾನ್ಯ
ಮಾಡ್ಲಿ ಮಾಡ್ಲಿ, ಯಾಕೆ ಮಾತಾಡ್ತೀರಿ?
ಮಾನ್ಯ ಸಭಾಧ್ಯಕ್ಷರೇ, ಈಗ ಮಾನ್ಯ ಸದಸ್ಯರು ಮಾತಿಗೆ ನಾನು ಸಹಮತ ವ್ಯಕ್ತಪಡಿಸ್ತೀನಿ ಸಭಾಧ್ಯಕ್ಷರೇ. ಯಾಕಂದ್ರೆ ಕುಡಿಯೋ ನೀರನ್ನ ಕೊಡ್ಲಿಕ್ಕೆ ಒಂದ್ ಸರ್ಕಾರಕ್ಕೆ ಆ, ಅವ್ರಿಗೆ ಕೆಪಾಸಿಟಿ ಇಲ್ಲ ಅಂದ್ಮೇಲೆ ಅದು ಸರ್ಕಾರ ಅಲ್ಲ ಅಂತಾನೆ ಭಾವನೆ ಸಭಾಧ್ಯಕ್ಷ. ಅದನ್ನ ಸರ್ ಮಾಡುವಂತ ನಾವ್ ಮಾಡಿರೋ ತಪ್ಪಲ್ಲ ಸಭಾಧ್ಯಕ್ಷ.
ಈಗ ಅವ್ರಿಗೆ ನೀರ್ ಕುಡಿಯಕ್ ಯಾವ ಕೊಡ್ತೀರಿ ಹೇಳಿ.
ಅದ್ ಸರ್ ಮಾಡುವಂತ ಕೆಲಸ ಅತಿ ಶೀಘ್ರದಲ್ಲಿ ಮಾಡಿ. ಟೈಮ್ ಕೊಟ್ಟಿರೋದು ನಾವಲ್ಲಕ್ಕ, ಬಿಜೆಪಿ ಸರ್ಕಾರ.
ಬಿಡಿ.
ಹೌದು, ಅಲ್ಲ ಅಲ್ಲ, ಎರಡ್ ಸಾವಿರದ ಹದಿನೆಂಟು ಇದೆ ಇದೆ ಎರಡ್ ಸಾವಿರದ ಎರಡ್ ಸಾವಿರದ ಹದಿನೆಂಟರಲ್ಲಿ ಟೈಮ್ ಕೊಟ್ಟಿರೋದು ಬರ್ತೇಕ.
ಬಿಡಿ ಭಾರತಿ, ಭಾರತಿ ಶೆಟ್ಟಿ ಬಿಡಮ್ಮ, ಏನ್ ಮಾತಾಡಿ ಕುತ್ಕೊಂಡ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಟೈಮ್ ಕೊಟ್ಟಿರೋದು. ಮಾನ್ಯ ಸಭಾಧ್ಯಕ್ಷ, ತಮ್ಮ ಮೂಲಕ ನಾನು ಸದಸ್ಯರಿಗೆ ಹೇಳ್ತೀನಿ, ಅತಿ ಶೀಘ್ರದಲ್ಲಿ ಈ ಕೆಲಸವನ್ನು ಸಂಪೂರ್ಣ ಮಾಡಿ ಗದಗ ಬೆಟಗೇರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸಭಾಧ್ಯಕ್ಷರೇ.
ಮನೆ ಮಂತ್ರಿಗಳೇ, ನಮ್ದು ಹೇಳಲಿಲ್ಲ. ಮಾನ್ಯ ಮಂತ್ರಿಗಳೇ,
ಸರ್ ಸರ್ ಬರ್ತೀನಿ ಸರ್, ಓ
ನಾವು ಬರ್ತೀರಿ ಇದ್ರ ಸಂಬಂಧ ವಸ್ತುಸ್ಥಿತಿ ಅಧ್ಯಯನ ಮಾಡ್ಲಿಕ್ಕೆ.
ಒಂದ್ ನಿಮಿಷ
ಮಾನ್ಯ
ಬರ್ತೀನಿ, ಹೋಗ್ತೀನಿ
ಸಂಕನೂರ,
ಮಂತ್ರಿಗಳೇ,
ಸಭಾಧ್ಯಕ್ಷ. ಅವ್ರು ಯಾವಾಗ ಎಸ್ ಎಸ್ ಆಯ್ತು ಸಭ ಸಭಾಧ್ಯಕ್ಷ.
ನೀವು ಗದಗ ಹೋರಿ, ಮೀಟಿಂಗ್ ಕರಿ, ಅದು ಸರಿಪಡಿಸುವಂತ ಮಾಡಿ.
ಆಮೇಲೆ ಇನ್ನೊಂದು ಸಭಾಧ್ಯಕ್ಷರೇ, ಈಗ ಈಗ ಸಭಾಧ್ಯಕ್ಷ, ಯಾಕಂದ್ರೆ ನನ್ನ ಇಲ್ಲ ಅಲ್ಲ, ನಾನು ಕೋಲಾರ ಜಿಲ್ಲೆ
ಈ ಮುಳಬಾಗಿಲು ಇಲ್ಲಿ ಯಾಕೆ ಬರ್ತೈತ್ರಿ? ಏ ಕೊಡಪ್ಪ ನೀನ ನಡುವ.
ನಾನ್
ರಿಲೇಟೆಡ್ ಇದ್ದಾಗ ನಾವು ಎದ್ ನಿಂತು ಮಾತಾಡೋದು ದಯಮಾಡಿ ಅವಕಾಶ ಮಾಡಿಕೊಡಿ.
ನರಸಿಂಹನಾಯಕ್, ನರಸಿಂಹನಾಯಕ್, ನರಸಿಂಹನಾಯಕ್.
ಸಭಾಧ್ಯಕ್ಷರೇ, ಇದು ಒಂದು ಏನಿಲ್ಲ ಸಭಾಧ್ಯಕ್ಷರೇ, ಒಂದೇ ಒಂದು ಕ್ಲಾರಿಫಿಕೇಶನ್ ಹೇಳ್ಬಿಡ್ತೀನಿ ಅನಿಲ್ ಅವ್ರಿಗೆ. ಈ.